ನಮ್ಮ ಪುನೀತ್ ಅವ್ರು ಬೇರೆ ನೋಡ್ತಾ ಇದ್ದಾರೆ ನೋಡಿ, ಹಿಂದೆಗಡೆ ನನ್ನನ್ನೇ ನೋಡ್ತಾ ಇದ್ದಾರೆ. ತುಂಬ ಇಷ್ಟವಾದಂಥ ಫೋಟೋ ಅದು. ನನ್ನ ಬರ್ತಡೇನಲ್ಲಿ ನನ್ನ ಫ್ರೆಂಡ್ ಒಬ್ಬರು ನನಗೆ ಗಿಫ್ಟ್ ಮಾಡಿದ ಫೋಟೋ ತುಂಬಾ ಇಷ್ಟ. ಪ್ರತಿ ದಿವಸ ಪೂಜೆ ಮಾಡೋ ಟೈಮಲ್ಲಿ ಎಲ್ಲ ದೇವ್ರ ಪೂಜೆ ಮಾಡ್ದಂಗೆ ಅವ್ರಿಗೂ ಕೂಡ ಒಂದು ಹೂವಿಟ್ಟು ದೀಪ ಹಚ್ಚಿ ಧೂಪ ಕೂಡ ತೋರಿಸ್ತೀನಿ. ತುಂಬ ಇಷ್ಟವಾದಂಥ ಒಂದು ವ್ಯಕ್ತಿ ನನಗೆ. ಬಾಳಿಕೆ ಬರುವಂಥ ಪ್ರಾಡಕ್ಟು ಚಿನ್ನದಲ್ಲಿ ಮಾಡ್ಸೋಕ್ಕಾಗಲ್ಲ, ಆಮೇಲೆ ಪ್ರತಿ ದಿವಸ ಚಿನ್ನ ಉಪಯೋಗಿಸ್ತಾ ಇದ್ದೀವಿ ಅನ್ನೋ ರೀತಿನಲ್ಲಿ ನಮ್ಗೆ ಫೀಲ್ ಕೊಡುವಂಥದ್ದು ಯಾವುದು? ಈ ಪಂಚಲೋಹ ಜ್ಯುವೆಲ್ರಿಗಳು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಕೆಲವೊಂದು ಶಾಪಿಂಗ್ ಮಾಡಿರುವಂಥ ಈಗಿನ ಆನ್ಲೈನಲ್ಲಿ ಟ್ರೆಂಡಿಂಗ್ ಆಗಿ ಓಡ್ತಾ ಇರುವಂಥ ಜ್ಯುವೆಲ್ರಿ ಯಾವ್ದು ಹೇಳಿ? ಅದೇ ಪಂಚಲೋಹ ಜ್ಯುವೆಲ್ರೀಸು. ಪಂಚಲೋಹ ಜ್ಯುವೆಲ್ರೀಸ್ನ ನಾನು ಕೆಲವೊಂದನ್ನು ತಗೊಂಡು ಬಂದೆ. ಅಂದರೆ ನನಗೆ ಆನ್ಲೈನಲ್ಲಿ ನೋಡೋದಕ್ಕೆ ಓಕೆ ನೋಡ್ಬೋದು, ಆದರೆ ನಾವು ಫೀಲ್ ಮಾಡಿ ಕೆಲವೊಂದನ್ನು ನಾವು ಉಪಯೋಗಿಸದೇ ಇರುವಂಥ ಜ್ಯುವೆಲ್ರಿಗಳನ್ನ ತಗೊಳಕ್ಕೆ ಹೋದಾಗ ಏನಾಗುತ್ತೆ, ನಾವು ನೋಡಿ ಫೀಲ್ ಮಾಡಿ ತಗೊಳ್ಳೋದಕ್ಕೂ ಆನ್ಲೈನಲ್ಲಿ ತಗೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ವ. ಹಾಗಾಗಿ ನಾನು ನಮ್ಮ ಮನೆ ಹತ್ರನೇ ಒಬ್ಬರು ಪಂಚಲೋಹ ಜ್ಯುವೆಲ್ರೀಸು ಶಾಪ್ ಓಪನ್ ಮಾಡಿದ್ದಾರೆ, ಹಾಗಾಗಿ ಅಲ್ಲೋಗಿ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು, ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು ಜ್ಯುವೆಲ್ರಿ. ಮಾಂಗಲ್ಯ ಚೈನ್ ಅಂತೂ ರಿಯಲ್ ಗೋಲ್ಡಲ್ಲಿ ಯಾವ ರೀತಿ ಒಂದು ಫಿನಿಶಿಂಗ್ ಇರುತ್ತೆ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಆದರೆ ಅವರು ವಿಡಿಯೋಸ್ ಮಾಡೋದಕ್ಕೆ ಬಿಡಲ್ಲ, ಯಾಕೆ ಅಂತಂದರೆ ಏನೋ ಅವ್ರದ್ದೊಂದು ಅಂದರೆ ಕೆಲವೊಂದು ಪ್ಯಾಟರ್ನ್ಸು ಕಾಪಿ ಮಾಡ್ತಾರೆ, ಕಾಪಿ ಮಾಡಿಬಿಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೂ ಇರ್ಬೋದೇನೋ. ವಿಡಿಯೋ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮನೆ ಹತ್ರ ನಿಯರ್ ಬೈಯಾಗಿ ಇದೆ ಅದೊಂದು ಶಾಪು. ಆನ್ಲೈನಲ್ಲೂ ಕೂಡ ಅವ್ರ ಹತ್ರ ಶಾಪಿಂಗ್ ಮಾಡ್ಬೋದು. ನಾನು ನಮ್ಮ ಮನೆ ಹತ್ರನೇ ಇದೆಯಲ್ವಾ, ಸರಿ ನೋಡ್ಕೊಂಬರೋಣ ಜಸ್ಟ್ ಅಂತ ಹೋಗಿದ್ದು, ತುಂಬಾ ಇಷ್ಟ ಆಯಿತು. ಅದರಲ್ಲಿ ಕೆಲವೊಂದು ಐಟಮ್ಸು ಪಂಚಲೋಹ, ಪರ್ಟಿಕ್ಯುಲರ್ ಆಗಿ ಪಂಚಲೋಹ ಐಟಮ್ಸ್ ಮಾತ್ರನೇ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ನಾನು ಬೆರಳಿಗೆ ಹಾಕಿರುವಂಥ ಎರಡೂ ಪಂಚಲೋಹ ರಿಂಗ್ಸೇನೆ. ಪಂಚಲೋಹ ನನಗೆ ತುಂಬಾ ಚೆನ್ನಾಗಿ ಆಗಿ ಬರುತ್ತೆ. ಅಂದರೆ ನನ್ನ ಸ್ಕಿನ್ ಅಂದರೆ ಇವಾಗ ನಾವು ಕೆಲವೊಂದು ಕೆಲವು ಕೆಲವೊಬ್ಬರಿಗೆ ಬೆಳ್ಳಿ ಹಾಕಿದ್ರೆ ಬೇಗ ಕಪ್ಪಾಗುತ್ತೆ, ಬೆಳ್ಳಿ ಮೈ ಮೇಲೆ ಹಾಕ್ಕೊಂಡ್ರೆ ಬೆಳ್ಳಿ ಫುಲ್ ಕಪ್ಪಾಗುತ್ತೆ. ಆದರೆ ಕೆಲವರಿಗೆ ಚೆನ್ನಾಗಿರುತ್ತೆ ಬೆಳ್ಳಿ. ಅದೇ ಥರನೇ ಪಂಚಲೋಹನೂ ಅಷ್ಟೇ, ಯಾರಿಗೆ ಸೂಟ್ ಆಗುತ್ತೆ ಅಂದರೆ ಅವ್ರಿಗೆ ಅವ್ರ ಮೈಗೆ ಅದು ಯಾವುದು ಸೂಟ್ ಆಗುತ್ತೆ ಪಂಚಲೋಹ ಜ್ಯುವೆಲ್ರೀಸು ಅಂಥವ್ರಿಗೆ ಏನಾಗುತ್ತೆ, ನೀವು ಯೂಸ್ ಮಾಡ್ತಾ ಇದ್ದಂಗೆ ಆ ಪಂಚಲೋಹ ಜ್ಯುವೆಲ್ರಿ ಫುಲ್ಲು ಶೈನಿಂಗ್ ಬರುತ್ತೆ, ಹಾಗೆ ಗೋಲ್ಡ್ ರೀತಿಯಲ್ಲೇ ಕಾಣುತ್ತೆ. ಅದೊಂದು ಅಡ್ವಾಂಟೇಜು ಆಗ ಬಂದರೆ. ಆಗ ಬರಲಿಲ್ಲ ಅಂತಂದರೆ ಏನಾಗುತ್ತೆ, ಫುಲ್ ಕಪ್ಪಾಗುತ್ತೆ. ಆದರೆ ನಿಜ ಹೇಳ್ತೀನಿ, ಇವ್ರದ್ದು ಪ್ರಾಡಕ್ಟು ಫಿನಿಶಿಂಗು ಚೆನ್ನಾಗಿದೆ. ಗೋಲ್ಡಲ್ಲಿ ಏನೇನೆಲ್ಲ ಯಾವ್ಯಾವ ಥರ ಒಂದು ಪ್ಯಾಟರ್ನ್ಸ್ ಬರುತ್ತೆ ಅದೇ ಥರ ತುಂಬಾ ವೆರೈಟಿ ವೆರೈಟಿ ಇದೆ. ನನಗೆ ರಿಂಗ್ಸ್ ಅಂದರೆ ತುಂಬಾ ಇಷ್ಟ. ಗೋಲ್ಡಲ್ಲೂ ಅಷ್ಟೇ, ಪಂಚಲೋಹದಲ್ಲೂ ಅಷ್ಟೇ, ಬೆಳ್ಳಿಯಲ್ಲೂ ಅಷ್ಟೇ. ನಾನು ತುಂಬ ರಿಂಗ್ಸನ್ನ ತೊಗೊಂಡಿದ್ದೀನಿ, ತುಂಬ ರಿಂಗ್ಸ್ಗಳಿದೆ ನನ್ನ ಹತ್ರ. ಎಷ್ಟು ಒಟ್ಟಿಗೆ ನಾನು ಎಷ್ಟು ರಿಂಗ್ ತೊಗೊಂಡೆ ಗೊತ್ತಾ? ಒಂಬತ್ತು ರಿಂಗ್ ತೊಗೊಂಡಿದ್ದೀನಿ. ಎಷ್ಟು, ಒಂದಲ್ಲ ಎರಡಲ್ಲ, ಒಂಬತ್ತು ರಿಂಗು.
ನೋಡಿ, ಫಸ್ಟಿಗೆ ಈ ಡಿಸೈನು, ಇದು ಸೇಮ್ ಡಿಸೈನ್ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಗೋಲ್ಡಲ್ಲಿ ತೊಗೊಂಡು ಬಂದೆ ಅಂತೇಳಿ ತೋರಿಸಿದ್ದೆ. ಸೇಮ್ ಆ್ಯಸ್ it is ಗೋಲ್ಡಲ್ಲಿ ಏನು ತೊಗೊಂಡಿದ್ದೆ ಅದೇ ಪ್ಯಾಟರ್ನು, ಆದರೆ ಏನು ಚೇಂಜಸ್ ಅಂದರೆ ಈ ಕಡೆ ಆ ಕಡೆ ನೋಡಿ ವೈಟ್ ಸ್ಟೋನ್ ಬಂದಿದೆಯಲ್ಲ, ಅದೊಂದು ಚೇಂಜಸ್ಸು. ಆಮೇಲೆ ನನಗೆ ಆಲ್ಮೋಸ್ಟು ಗ್ರೀನ್ ಪಚ್ಚೆ ಕಲ್ಲಿರೋ ಅಂಥದ್ದೇ ಇಷ್ಟ ಆಗುತ್ತೆ, ಅಂಥದ್ದೇ ಬೇರೆ ಬೇರೆ ಪ್ಯಾಟರ್ನಲ್ಲಿ ತೊಗೊತೀನಿ. ನೋಡಿ, ಇದರಲ್ಲೂ ಪಚ್ಚೆ ಕಲ್ಲಿದೆ, ಇದರಲ್ಲೂ ಕೂಡ ಇದೆ. ಇದು ಒಂದು ಸ್ವಲ್ಪ ಡಿಫ್ರೆಂಟು, ಬೇರೆ ಥರ ಡಿಸೈನು. ಹಾಗೆ ಇದು ಮದುವೆಗೆಲ್ಲ ಹಾಕ್ತಾರಲ್ಲ ಆ ಥರ ರಿಂಗು ಇಷ್ಟ ಆಯಿತು. ಹಾಗೆ ಇದು ಕೂಡ ಸೇಮ್ ಇದೇ ಡಿಸೈನೇ, ಆದರೆ ಇದು ಕೆಂಪು ಕಲ್ಲು, ಇದು ವೈಟ್ ಕಲ್ಲು. ಅದ್ರ ಜೊತೆಗೆ ಇದೊಂದು ಆಮೆ ಉಂಗುರ, ಆಮೆ ಉಂಗುರ ಕೂಡ ಗ್ರೀನ್ ಗ್ರೀನ್ ಸ್ಟೋನಲ್ಲೇ ತೊಗೊಂಡಿದ್ದೀನಿ ನೋಡಿ. ಹಾಗೆ ಇದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ವಂಕಿ ಉಂಗುರ ಅಂತ ಹೇಳ್ತಾರಲ್ವ ಅದು. ಈ ಎಲ್ಲ ಐಟಮ್ಸು ಎಲ್ಲ ಪಂಚಲೋಹದ್ದೇನೆ. ಹೇಗಿದೆ? ಒಂದಲ್ಲ ಎರಡಲ್ಲ ಒಂಬತ್ತು ರಿಂಗ್ ತೊಗೊಂಡಿದ್ದೀನಿ. ರಿಂಗ್ ಅಂದರೆ ತುಂಬ ಇಷ್ಟ ನನಗೆ. ಅಂದರೆ ವೆರೈಟಿ ವೆರೈಟಿ ರಿಂಗ್ಗಳು ಡ್ರೆಸ್ಸಿಗೆ ಮತ್ತು ಸ್ಯಾರೀಸಿಗೆಲ್ಲ ಹಾಕಿದಾಗ ಸೂಟ್ ಆಗುವಂಥ ರಿಂಗ್ಸ್ ಹಾಕೋದು ತುಂಬಾ ನನಗೆ ಒಂಥರ ಇಷ್ಟ. ಹಾಗಾಗಿ ಇಷ್ಟೆಲ್ಲ ರಿಂಗ್ಗಳನ್ನ ತೊಗೊಂಡಿದ್ದೀನಿ. ಎಲ್ಲ ಪ್ಯಾಟರ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದೆರಡು ಮಾತ್ರ ಸೇಮ್ ಆ್ಯಸ್ it is, ಆದರೆ ಸ್ಟೋನ್ ಬೇರೆ. ತುಂಬಾ ಇಷ್ಟ ಆಯಿತು ನನಗಂತೂ ಪ್ಯಾಟರ್ನ್. ನಿಮಗೆ ಹೇಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಈ ಕೈಲಿ ಹಾಕಿರುವಂಥ ಇದು ಕೂಡ ಪಚ್ ಇದು ಸಾರಿ ಇದು ಕೂಡ ಪಂಚಲೋಹನೇ, ಅವ್ರ ಹತ್ರ ತೊಗೊಂಡು ಬಂದಿದ್ದೇನೆ. ಒಟ್ಟು ಒಂಬತ್ತು ರಿಂಗ್ ತೊಗೊಂಡು ಬಂದಿದ್ದೀನಿ ನೋಡಿ. ಈ ಕೈಗೆರಡು, ಈ ಕೈಗೆರಡು. ಆಮೆ ಉಂಗುರ ನನ್ನ ಹತ್ರ ಬೆಳ್ಳಿದಿದೆ ಆಲ್ರೆಡಿ, ಇದು ಇಷ್ಟ ಆಯಿತು, ಹಾಗಾಗಿ ಇದನ್ನೊಂದು ತೊಗೊಂಡೆ. ಆಮೇಲೆ ನನಗೆ ಜಾಸ್ತಿ ಪಚ್ಚೆನೇ ಆಗ್ಬರೋದು, ಅಂದರೆ ಪಚ್ಚೆ ಕಲ್ಲು ಗ್ರೀನ್ ಕಲರ್ ಸ್ಟೋನೇ ಆಗ್ಬರೋದು. ಹಾಗಾಗಿ ಜಾಸ್ತಿ ವೆರೈಟಿ ವೆರೈಟಿ ಬೇರೆ ಬೇರೆ ಡಿಸೈನಲ್ಲಿ ಗ್ರೀನ್ ಕಲರ್ ಇರೋವಂಥದ್ದನ್ನೇ ತೊಗೊಂಡು ಬಂದಿದ್ದೀನಿ ನಾನು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಆಮೇಲೆ ಇನ್ನು ಏನು ಗೊತ್ತಾ, ಪಂಚಲೋಹ ಜ್ಯುವೆಲ್ರೀಸು ಎಲ್ಲ ಕಡೆಗೆ ಸಿಗುತ್ತೆ, ಸಿಗಲ್ಲ ಅಂತೇನಿಲ್ಲ. ಆದರೆ ಕ್ವಾಲಿಟಿ ವೈಸು ಫಿನಿಶಿಂಗ್ ವೈಸು ತುಂಬಾ ಚೆನ್ನಾಗಿದೆ. ಸುಮ್ಮನೆ ಹೇಳೋದಲ್ಲ. ಒಂದೊಂದು ರಿಂಗ್ ಬಂದು ನಾನು ತ್ರೀ ಹಂಡ್ರೆಡ್ ಕೊಟ್ಟೆ. ಎಷ್ಟು? Three hundred. ಹೊರ್ಗಡೆಗೆ ಕಮ್ಮಿಗೂ ಸಿಗೋದಿದೆ, ಇಲ್ಲ ಅಂತಲ್ಲ. ಆದರೆ ನಿಜ ಹೇಳ್ತೀನಿ, ಫಿನಿಶಿಂಗು ಮಸ್ತಾಗಿದೆ. ಯಾರಿಗೆಲ್ಲ ಬೇಕು ಖಂಡಿತ ನಾನು ಅಡ್ರೆಸ್ಸು ಕೂಡ ನಿಮ್ಮ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಓಕೆನಾ? ಪರ್ಚೇಸ್ ಮಾಡಿ. ಈ ಥರ ಇದೆ. ಇದ್ರ ಜೊತೆಗೆ ಏನಪ್ಪ ತೊಗೊಂಡು ಬಂದೆ ಅಂತಂದರೆ ನೆಕ್ಲೆಸ್ ತೊಗೊಂಡೆ ಒಂದು, ಅದು ಪಂಚಲೋಹದ್ದೇ ತೊಗೊಂಡೆ. ಸೇಮ್ ಗೋಲ್ಡಲ್ಲಿ ನಾನು ಜಿ ಆರ್ ಟಿನಲ್ಲಿ ನೋಡಿದ್ದೆ ಈ ಒಂದು ಪ್ಯಾಟರ್ನನ್ನು. ನೋಡಿ, ಈ ಬಿಳಿ ಬಿಳಿ ಕಲ್ಲಿನ ಸ್ಟೋನಲ್ಲಿ ಬರುತ್ತಲ್ವ ನೆಕ್ಲೆಸ್ಸು, ಚೋಕರ್ ಥರ, ಅದೇ ಥರ ಬರುತ್ತೆ. ಕೆಳಗಡೆ ಪೆಂಡೆಂಟ್ ನೋಡಿ ಯಾವ ಥರ ಇದೆ ಅಂತೇಳಿ, ಗೋಲ್ಡ್ ಪ್ಯಾಟರ್ನಲ್ಲಿ ಬರುತ್ತಲ್ವ. ಈ ನೈಂಟೀಸು ಏಯ್ಟೀಸಲ್ಲೆಲ್ಲ ಇದೇ ಥರ ನೆಕ್ಲೆಸ್ ಬರ್ತಾ ಇದ್ದಿದ್ದು. ನೈಂಟೀಸ್ ಏಯ್ಟೀಸಲ್ಲೆಲ್ಲ ಮದುವೆಗಳಿಗೆ ಇದೇ ಥರನೇ ಮಾಡಿಸ್ಕೊಡ್ತಾ ಇದ್ದಿದ್ದು. ಈ ರೀತಿ ಚೈನ್ ಬಂದು ಈ ರೀತಿ ಒಂದು ಸ್ಟೋನಲ್ಲಿ ಒಂದು ಪೆಂಡೆಂಟ್ ಕೊಡ್ತಾಯಿದ್ರು. ನೈಂಟೀಸ್ ಏಯ್ಟೀಸ್ ಹತ್ತತ್ರ ಒಂದು ನೈಂಟಿ ಏಯ್ಟ್ ತನಕನೂ ಆ ಪ್ಯಾಟರ್ನ್ಸ್ ಎಲ್ಲ ಇತ್ತು ಮದುವೆಗಳಿಗೆ ಮಾಡಿಸೋವಂಥದ್ದು. ಆ ಥರ ಪ್ಯಾಟರ್ನಲ್ಲಿ ಈ ಒಂದು ಚೋಕರ್ ಅನ್ಬೋದು, ನೆಕ್ಲೆಸ್ ಅನ್ಬೋದು, ಯಾವ ಥರ ಆದರೂ ಬೇಕಾದ್ರೆ ಯೂಸ್ ಮಾಡ್ಬೋದು. ಅಂದರೆ ಈ ರೀತಿ ಸ್ವಲ್ಪ ಅಂದರೆ ಯಾವ ಥರ ಗೊತ್ತಾ, ಒಂದು ನಿಮಿಷ, ನೋಡಿ, ಈ ಥರ ಹಾಕ್ಕೊಂಡ್ರೆ ಚೋಕರು. ಓಕೆ, ಸ್ವಲ್ಪ ನಾವು ಲೂಸು ಸ್ವಲ್ಪ ಲೂಸ್ ಹಾಕ್ಕೊತೀವಿ ಅಂದರೆ ಈ ಥರ ಹಾಕ್ಕೊಂಡ್ರೆ ನೆಕ್ಲೆಸ್ಸು ಚೆನ್ನಾಗಿದೆ ಅಲ್ವಾ? ಇದು ಬ್ಯಾಕ್ ಹುಕ್ಕು ಕೂಡ ಸ್ವಲ್ಪ ದೊಡ್ಡದಾಗೇ ಇದೆ. ನನಗೆ ನೋಡಿ ಎಲ್ಲಿ ತನಕ ಬರುತ್ತೆ ಅಂತಂದರೆ ಈ ಶಾರ್ಟ್ ಚೈನ್ ಹಾಕ್ಕೊಂತಾರಲ್ಲ ಆ ಥರ ಕೂಡ ಹಾಕ್ಕೊಬೋದು, ಅಲ್ಲಿವರೆಗೂ ಇದೆ. ಇಷ್ಟ ಆಯಿತು ಇದು. ಸೀರೆ ಮೇಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಸೀರೆ ಮೇಲೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೊಂದನ್ನು ತೊಗೊಂಡೆ. ಇನ್ನೂ ಒಂದು ಪ್ರಾಡಕ್ಟ್ ತೊಗೊಂಡೆ, ನಿಜ ಹೇಳ್ತೀನಿ ಮಸ್ತಾಗಿತ್ತು ಇದು. ಅವ್ರ ಕೈಯಲ್ಲಿ ನೋಡಿದೆ ನಾನು, ಸಿಕ್ಸ್ ಮಂತ್ಸಿಂದ ಯೂಸ್ ಮಾಡ್ತಿದ್ರಂತೆ, ತುಂಬಾ ಚೆನ್ನಾಗಿತ್ತು. ಬಳೆ, ಪಂಚಲೋಹದಲ್ಲಿ ಬಳೆ ತೊಗೊಂಡೆ. ಬಳೆ ಅಂತಂದರೆ ಜಸ್ಟ್ ಪ್ಲೈನ್ ಇದೆ. ಪ್ಲೈನ್ ಬಳೆಗೆ ಅಲ್ಲಲ್ಲಿ ಒಂದೊಂದು ಸಣ್ಣ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಈ ರೀತಿ ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಪಂಚಲೋಹದಲ್ಲಿ ನನಗೆ ಬಳೆ ಯೂಸ್ ಮಾಡಬೇಕು ಅಂತೇಳಿ ತುಂಬಾ ಆಸೆ ಆಗ್ತಾಯಿತ್ತು. ಹಂಗಾಗಿ ನಿನ್ನೆ ತಗೊಂಡೆ. ಡೈಲಿ ವೇರಿಗೆ ಚೆನ್ನಾಗಿರುತ್ತೆ. ಅಂದರೆ ಪಂಚಲೋಹದ ಏನಪ್ಪ ಅಂತಂದರೆ ವಿಶೇಷತೆ, ಪಂಚಲೋಹ ನಮಗೆ ಆಗ ಬಂತು ಅಂತಂದರೆ ನಾವು ಯೂಸ್ ಮಾಡ್ತಾ ಮಾಡ್ತಾ ಹೊಳಪು ಹೆಚ್ಚಾಗುತ್ತೆ, ಹೊಳಪು ಕಮ್ಮಿ ಆಗಲ್ಲ, ಡಲ್ ಆಗಲ್ಲ, ಹೊಳಪು ಹೆಚ್ಚಾಗುತ್ತೆ. ಹಾಗಾಗಿ ನಾನು ಪಂಚಲೋಹದಲ್ಲಿ ರಿಂಗ್ಸ್ನ ರಿಂಗ್ಗಳನ್ನ ತುಂಬಾ ಉಪಯೋಗಿಸಿದ್ದೀನಿ. ಅದರಲ್ಲಿ ಬಳೆ ಮತ್ತು ನೆಕ್ಲೆಸ್ ಇದೆ ಫಸ್ಟ್ ಟೈಮು. ಇದಕ್ಕೆ ಬಂದು ನಾನ್ ಪಾಲಿಶ್, ಇದು ಪಾಲಿಶ್ ಇರಲ್ಲ, ನಾವು ಯೂಸ್ ಮಾಡ್ತಾ ಮಾಡ್ತಾ ಅದು ಹೊಳಪು ಬರುತ್ತೆ. ಪಂಚಲೋಹಕ್ಕೆ ಹೋಗೋದ್ರಿಂದ ನಮಗೆ ಕಮ್ಮಿ ಬೆಲೆನಲ್ಲೇ ಎಲ್ಲ ರೀತಿಯ ಒಡವೆನೂ ಹಾಕ್ಕೊಂಡು ಖುಷಿ ಪಡ್ಬೋದು. ಎಲ್ಲ ಚಿನ್ನದ್ದೇ ಹಾಕಬೇಕು ಅಂತಂದರೆ ಆಗಲ್ಲ ಅಲ್ವಾ? ಆ ಥರ ನೋಡಿ ಹಿಂಗೆ ಬರುತ್ತೆ ನೋಡಿ, ಚೆನ್ನಾಗಿದೆ. ಪ್ಲೈನಲ್ಲಿ ಡೈಲಿ ವೇರ್ ಮಾಡೋದಕ್ಕೆ ಚೆನ್ನಾಗಿದೆ. ಬಳೆದು ರೇಟ್ ಬಂದು ನೈನ್ ಫಿಫ್ಟಿ ರುಪೀಸು. ರಿಂಗ್ ಬಂದು ಒಂದು ಪೀಸು, ಒಂದು ರಿಂಗ್ ಬಂದು ತ್ರೀ ಹಂಡ್ರೆಡ್ ರುಪೀಸು. ಆಮೇಲೆ ಚೋಕರ್ ನೆಕ್ಲೆಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಹೇಳಿದ್ರು ಅವರು. ಆಲ್ಮೋಸ್ಟು ಅಷ್ಟೇ ತೊಗೊಂಡಿದ್ದಾರೆ, ಕಡಿಮೆ ಏನೂ ಮಾಡಿಲ್ಲ. ಅಂದರೆ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಬಾಳಿಕೆ ಬರುವಂಥ ಪ್ರಾಡಕ್ಟು. ಚಿನ್ನದಲ್ಲಿ ಮಾಡ್ಸೋಕ್ಕಾಗಲ್ಲ, ಆಮೇಲೆ ಪ್ರತಿ ದಿವಸ ಚಿನ್ನ ಉಪಯೋಗಿಸ್ತಾ ಇದ್ದೀವಿ ಅನ್ನೋ ರೀತಿನಲ್ಲಿ ನಮ್ಗೆ ಫೀಲ್ ಕೊಡುವಂಥದ್ದು ಯಾವುದು ಈ ಪಂಚಲೋಹ ಜ್ಯುವೆಲ್ರಿಗಳು. ಖಂಡಿತ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ವಿಡಿಯೋ ಕೆಳಗಡೆ ಅವರ ಒಂದು ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ, ಬೇಕಾದವರು ಶಾಪಿಗೆ ಹೋಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಓಕೆನಾ? ಈ ವಿಡಿಯೋ ನಿಮ್ಗೆ ಏನಾದ್ರು ಒಂಚೂರು ಇದ್ರೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಹಾಗೆ ವಿಡಿಯೋದಲ್ಲಿ ಬರುವಂಥ ಆ್ಯಡ್ಗಳನ್ನು ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಬೇಕು. ಓಕೆನಾ? ಬಾಯ್. ಮತ್ತೊಂದು ನಾಳೆ ಮತ್ತೊಂದು ವಿಡಿಯೋನ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.